ನಮಸ್ತೆ, ಸ್ಮಿತಾ ಹನಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರೋ ಹಾಗೆ ನಾನು ಟೈಲರ್, ನನ್ನ ಕೆಲಸ ಬಂದು ಟೈಲರ್ ಕೆಲಸ. ನಾನಿವತ್ತು ಯಾವ ವಿಡಿಯೋ ಹಾಕೋಣ ಅಂತಲೂ ಯೋಚನೆ ಸಹ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಸೋಮವಾರ ಆಗಿರೋದ್ರಿಂದ ಕಾಲೇಜಿಗೆ ನಾನು ಒಂದು ಡ್ರೆಸ್ ಸ್ಟಿಚ್ ಮಾಡಿಕೊಡ್ಬೇಕಿತ್ತು. ಹಾಗಾಗಿ ಬೇಗ ಎದ್ದು ಡ್ರೆಸ್ ಕಟಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾನು ಏನು ವೀಡಿಯೋ ಹಾಕ್ಬೋದು, ಸ್ಟಿಚಿಂಗ್ ವಿಡಿಯೋ ಹಾಕ್ಬೋದು ಅಂತ ಒಂದು ವಿಷಯವಂತೂ ಕನ್ಫರ್ಮ್ ಆಯ್ತು ನಿಮಗೆ ಅಲ್ವಾ? ನೆನ್ನೆ ಹೇಳಿದ್ನಲ್ಲ ನಾನು ಏನು ಕೆಲಸ ಮಾಡ್ತೀನಿ, ಏನು ವೀಡಿಯೋ ಹಾಕಬೇಕಂತ ಇದ್ದೀನಿ ಅಂತ ಹೇಳಿ. ಹಾಗಾಗಿ ನಾನು ಟೈಲರ್ ಆಗಿರೋದ್ರಿಂದ ಸ್ಟಿಚಿಂಗ್ ವಿಡಿಯೋ ಹಾಕ್ಬೋದು, ಓಕೆನಾ? ನನ್ನಿಂದ ಒಬ್ರಿಗೆ ಎಲ್ಪ್ ಆಗ್ಬೋದು, ಟೈಲರಿಂಗ್ ಟಿಪ್ಸ್ ಸಿಗ್ಬೋದು, ಮತ್ತು ನಾನು ಸ್ಟಿಚ್ ಮಾಡ್ತಿರೋದನ್ನ ನೋಡಿ ಕಲಿಬೋದು ಅನ್ನೋ ಒಂದು ಆಸಕ್ತಿಯಿಂದ ನಾನು ಯೂಟ್ಯೂಬ್ಗೆ ಜಾಯ್ನ್ ಆದೆ. ಆಮೇಲೆ ಅವ್ರ ಪ್ಯಾಂಟು ಕಟಿಂಗ್ ನಾನು ತೋರಿಸಿಲ್ಲ, ಬಟ್ ಪ್ಯಾಂಟ್ ಸ್ಟಿಚ್ ಆಯಿತು. ಇವಾಗ ಟಾಪ್ ತೊಗೊಂಡೆ. ಟಾಪು ಅಷ್ಟೇ ಬೇಗ ಆಯಿತು, ಯಾಕೆಂದರೆ ನಾನು ತಿಂಡಿ ಮಾಡಬೇಕಿತ್ತು. ಮಕ್ಕಳಿಗೆ ಏಯ್ಟ್ ತರ್ಟಿಯಿಂದನೇ ಕ್ಲಾಸ್ ಬಸ್ ಬರುತ್ತೆ. ಹಾಗಾಗಿ ಕಾಲೇಜ್ ಹುಡುಗಿನೂ ಬಂತು, ಹಾಕ್ಕೊಂಡು ನೋಡ್ತಿದ್ದೆ ನೋಡಿ. ಹಾಯ ಮಾಡು ಅಂತ ಅಂದೆ, ಹಾಗಾಗಿ ಹಾಯ್ ಮಾಡ್ತು ನೋಡಿ. ಕಟಿಂಗ್ ಮಾಡಿರೋ ಚಿಂದಿ ಪೀಸು ಬಿದ್ದಿದೆ. ನಾನು ಇದನ್ನು ಯಾವಾಗಲೂ ಮಾಡಿಲ್ಲ, ಇವತ್ತು ಬೆಳಗ್ಗೆನೇ ಸ್ಟಿಚ್ ಮಾಡಿ ಕಟಿಂಗ್ ಮಾಡಿ ಹಾಕ್ಸ್ ತೋರಿಸಿರೋದು. ಇವ್ರು ನಮ್ಮ ಮನೆಯವರು. ನಮ್ಮ ಮನೆಯವ್ರು ಏನು ಕೆಲಸ ಅಂತಲೂ ನಾನು ಆಲೇ ತಂಬ್ಲೈನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನ ನಮ್ಮ ಮನೆ ದೇವರಿದ್ದ ಹಾಗೆ ಆಟೋ, ಆಟೋನೇ ನಮಗೆ ಅನ್ನ ಹಾಕಿದೆ ಅಂದರೆ ತಪ್ಪಿಲ್ಲ. ಹಾಗಾಗಿ ನಾನು ಏನು ಕೆಲಸ ಮಾಡಬೇಕು ಅದನ್ನು ಹೇಳ್ಕೊತೀನಿ. ಇನ್ನೆಲ್ಲರಿಗೂ ಬೆಟ್ಟದಷ್ಟು ಆಸೆ ಇರೋದು ಮಕ್ಕಳ ಮೇಲೆ ಅಲ್ವಾ? ಇವರೇ ನನ್ನ ಇಬ್ಬರು ಮುದ್ದಿನ ಮಕ್ಕಳು. ಅವರು ಸ್ಕೂಲಿಗೆ ಹೋಗ್ತಿದ್ದಾರೆ. ನನಗನ್ಸೋ ಪ್ರಕಾರ ಅವ್ರ ಬ್ಯಾಗಲ್ಲಿರೋ ಪುಸ್ತಕವೇ ಅವ್ರ ಪ್ರಪಂಚ ಆಗಲಿ ಅನ್ನೋ ಆಸೆ. ಇದೇ ನಮ್ಮ ಪ್ರಪಂಚ.